ನಮಸ್ಕಾರ ಗೆಳೆಯರಿ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ನಮ್ಮ ಮಾರ್ಕೆಟ್ಗೆ ಸಂಬಂಧಪಟ್ಟಂತೆ ಹಾಗೂ ಕೆಲವು ಇಂಡಿವಿಜುವಲ್ ಸ್ಟಾಕ್ಗಳಿಗೆ ಸಂಬಂಧಪಟ್ಟಂತೆ ಇವತ್ತು ಮಾರ್ಕೆಟ್ ಕ್ಲೋಸ್ ಆದ್ಮೇಲೆ ಬಂದಂತ ಕೆಲವು ಬ್ರೇಕಿಂಗ್ ಸುದ್ದಿಗಳ ಬಗ್ಗೆ ತಿಳ್ಕೊಳ್ಳುವಂತ ಪ್ರಯತ್ನವನ್ನು ಮಾಡೋಣ. ಹಲವಾರು ಅಪ್ಡೇಟ್ಗಳನ್ನ ಕವರ್ ಮಾಡ್ತಾ ಇದ್ದೀನಿ, ಹಾಗಾಗಿ ವಿಡಿಯೋನ ಕೊನೆವರೆಗೂ ನೋಡಿ ಪೂರ್ತಿ ವಿಚಾರ ತಿಳ್ಕೊಳ್ಳಿ. ಮೊದಲಿಗೆ ಡಿಸ್ಕ್ಲೈಮರ್ ಕೂಡ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಬೇರೆ ಸುದ್ದಿಗಳಿಗೆ ಹೋಗೋದಕ್ಕೆ ಮುಂಚೆ ಅಮೆರಿಕನ್ ಮಾರ್ಕೆಟ್ ನ ಪರ್ಫಾರ್ಮೆನ್ಸ್ ಅನ್ನು ನೋಡ್ಕೊಂಡು ಮುಂದುವರಿಯೋಣ. ಆಸ್ ಆಫ್ now ನೋಡಬಹುದು, ಡೌ ಜೋನ್ಸ್ ಅಲ್ಲಿ 34 ಪಾಯಿಂಟ್ಸ್ ಅಥವಾ 0.76% ಡೌನ್ ಫಾಲ್ ನೋಡ್ಲಿಕ್ಕೆ ಸಿಗ್ತಾ ಇದೆ. ಗ್ಯಾಪ್ ಡೌನ್ ಅಲ್ಲಿ ಓಪನ್ ಆಗಿದೆ, ಅನಂತರ ಡೌನ್ ಫಾಲ್ ಕಂಡು ಬಂದಿದೆ, ಮತ್ತೆ ಅಲ್ಲಿಂದ ರಿಕವರಿ ನೋಡ್ಲಿಕ್ಕೆ ಸಿಗ್ತಾ ಇದೆ. ಇನ್ನು ತುಂಬಾ ಹೊತ್ತೇನಾಗಿಲ್ಲ ಮಾರ್ಕೆಟ್ ಓಪನ್ ಆಗಿ, ನೋಡೋಣ ಕ್ಲೋಸಿಂಗ್ ಯಾವ ರೀತಿ ಇರುತ್ತೆ ಅಂತ. ಆಸ್ ಆಫ್ now ಸ್ವಲ್ಪ ಫ್ಲಾಟಿಶ್ ಆಗಿ ಟ್ರೇಡ್ ಆಗ್ತಾ ಇದೆ, ಬಟ್ ವಾಲಟಿಲಿಟಿ ಜಾಸ್ತಿ ಇದೆ ಡೌ ಜೋನ್ಸ್ ಅಲ್ಲಿ. ಇನ್ನು ನಾಸ್ಡಾಕ್ ಕಡೆ ಬಂದ್ರೆ ನಾಸ್ಡಾಕ್ ಅಲ್ಲಿ ಆಸ್ ಆಫ್ now ನೋಡಬಹುದು 146 ಪಾಯಿಂಟ್ಸ್ ಅಥವಾ 0.72% ಪಾಸಿಟಿವ್ ಪರ್ಫಾರ್ಮೆನ್ಸ್ ಇದೆ. ನಿನ್ನೆ ಕೂಡ ಇದೇ ರೀತಿ ರಿವರ್ಸಲ್ ಕಂಡು ಬಂದಿತ್ತು. ನಿನ್ನೆ ಡೌ ಜೋನ್ಸ್ ಅಲ್ಲಿ ಪಾಸಿಟಿವ್ ಪರ್ಫಾರ್ಮೆನ್ಸ್ ಇದೆ, ನಾಸ್ಡಾಕ್ ಅಲ್ಲಿ ನೆಗೆಟಿವ್ ಇತ್ತು. ಇವತ್ತು ನಾಸ್ಡಾಕ್ ಅಲ್ಲಿ ಪಾಸಿಟಿವ್ ಇದೆ, ಡೌ ಜೋನ್ಸ್ ಅಲ್ಲಿ as of now negative performance ಇದೆ. ಬಟ್ ನೋಡೋಣ ಕ್ಲೋಸಿಂಗ್ ಯಾವ ರೀತಿ ಇರುತ್ತೆ ಅಂತ. ನಾಸ್ಡಾಕ್ ಅಂತೂ ಒಳ್ಳೆ ಪರ್ಫಾರ್ಮೆನ್ಸ್ ಬರ್ತಾ ಇದೆ ಇವತ್ತು. ಇನ್ನು FIS DIS activities ಕಡೆ ಬಂದ್ರೆ ಇವತ್ತು ಕೂಡ FIS 1561 ಕೋಟಿ ನೆಟ್ ಸೆಲ್ಲಿಂಗ್ ಅನ್ನ ಮಾಡಿದ್ದಾರೆ. DIS 3036 ಕೋಟಿ ನೆಟ್ ಬೈಯಿಂಗ್ ಅನ್ನ ಮಾಡಿದ್ದಾರೆ. FIS cell ಮಾಡೋದಕ್ಕಿಂತ ಡಬಲ್ DIS by ಮಾಡಿದ್ದಾರೆ ಅಂತ ಹೇಳ್ಬೋದು. ಬಟ್ ಎರಡು ಟ್ರೇಡಿಂಗ್ ಸೆಷನ್ ಅಲ್ಲಿ FIS net sellers ಆಗಿದ್ದಾರೆ ಜುಲೈಯಲ್ಲಿ. ಇನ್ನು ಇಂಪಾರ್ಟೆಂಟ್ ಸುದ್ದಿಗಳ ಕಡೆ ನಾವು ಬಂದ್ರೆ ಮೈಕ್ರೋಸಾಫ್ಟ್ ಗೆ ಸಂಬಂಧಪಟ್ಟಂತೆ ಒಂದು ಸುದ್ದಿ ಬಂದಿದೆ, ನೋಡಬಹುದು. ಮೈಕ್ರೋಸಾಫ್ಟ್ ಸುಮಾರು 9,000 ವರ್ಕರ್ಸ್ ಅನ್ನ ಸೆಕೆಂಡ್ ವೇವ್ ಅಲ್ಲಿ ಲೇ ಆಫ್ ಮಾಡಬಹುದು ಅಂತ ಸುದ್ದಿ ಬಂದಿದೆ. ಅಂದ್ರೆ ಕೆಲಸದಿಂದ ತೆಗೆದು ಹಾಕ್ಬೋದು ಅಂತ. ಹಿಂದೆ ಕೂಡ ಈಗಾಗಲೇ ಇವರು ಲೇ ಆಫ್ ಅನ್ನ ಮಾಡಿದ್ದಾರೆ. ಅಂದ್ರೆ ಮುಂಚೆ ಮೇನಲ್ಲಿ 6,000 ವರ್ಕರ್ಸ್ ಅನ್ನ ತೆಗೆದಿದ್ರು, ಈಗ ಮತ್ತೆ 9,000 ವರ್ಕರ್ಸ್ ಅನ್ನು ತೆಗಿಬಹುದು ಅಂತ ಸುದ್ದಿ ಬರ್ತಾ ಇದೆ ಅಕ್ರಾಸ್ ಜಿಯೋಗ್ರಫೀಸ್, ಹಲವಾರು ದೇಶಗಳಲ್ಲಿ. ಇದಕ್ಕೆ ಕಾರಣಗಳು ಹಲವಿದ್ದಾವೆ. ಅಡ್ವಾನ್ಸ್ಮೆಂಟ್ಸ್ ಇನ್ AI ಆಗ್ಬೋದು, ಜೊತೆಗೆ IT sector ಅಲ್ಲಿ ಸ್ಲೋ ಡೌನ್ ಇರ್ಬೋದು, ಹೀಗೆ ಇನ್ನು ಹಲವು ಕಾರಣಗಳಿಗೆ ಈ ಲೇ ಆಫ್ಸ್ ಕಂಡು ಬರ್ತಾ ಇದೆ. ಹಾಗಾಗಿನೇ ಎಸ್ಪೆಷಲಿ ಈಗಂತೂ AI replace ಮಾಡಕ್ ಆಗದಿರುವಂತ ಸ್ಕಿಲ್ಸ್ ಅನ್ನ ನಾವು ಕಲ್ತ್ರೆ ಮಾತ್ರ ಉಳಿಗಾಲ ಅಂತಾನೆ ಹೇಳ್ಬೋದು ಜಾಬ್ ಮಾರ್ಕೆಟ್ ಅಲ್ಲಿ. ಇನ್ ಕೇಸ್ ನೀವು ಯಾರಾದ್ರೂ IT sector target ಮಾಡ್ತಿದ್ರೆ ಖಂಡಿತ ನಾನು ನಮ್ಮ SMK ಗೆಳೆಯರ ಬಳಗ ಚಾನಲ್ ನಲ್ಲಿ IT sector ಅಲ್ಲಿ ಕೆಲವೊಂದು ಜಾಬ್ಸ್ ಬಗ್ಗೆ ಕವರ್ ಮಾಡಿ ತಿಳಿಸ್ಕೊಟ್ಟಿದ್ದೆ 15-20 ಡೇಸ್ ಬ್ಯಾಕ್. ಆ ಸ್ಕಿಲ್ ಸೆಟ್ ಗಳನ್ನ ಕಲ್ತ್ರೆ ಬಹುಶಃ ನಿಮ್ಮನ್ನ ರಿಪ್ಲೇಸ್ ಮಾಡೋದು ಕಷ್ಟ ಆಗುತ್ತೆ AIಗೂ ಕೂಡ. ಇಂಟ್ರೆಸ್ಟ್ ಇರೋರು ಆ ವಿಡಿಯೋನು ಕೂಡ ನೋಡಬಹುದು, SMK ಗೆಳೆಯರ ಬಳಗ ಚಾನಲ್ ನಲ್ಲಿ ಅವೈಲೇಬಲ್ ಇದೆ. ಇನ್ನು ಅಕೌಂಟ್ ಹೋಲ್ಡರ್ ಗೆ ಸಂಬಂಧಪಟ್ಟಂತೆ ಬ್ಯಾಂಕ್ ಗಳಿಂದ ಪಾಸಿಟಿವ್ ಸುದ್ದಿ ಇದೆ. ಖಂಡಿತ ಇದು ಒಳ್ಳೆ ಸುದ್ದಿ ಅಂತಾನೆ ಹೇಳ್ಬೋದು. ಇತ್ತೀಚೆಗೆ SBI ಹಾಗೂ Canara bank minimum balance charges ಏನಿತ್ತು ಅದನ್ನ ತೆಗೆದಿತ್ತು. ಈಗ PNB ಕೂಡ ಇದನ್ನ ರಿಮೂವ್ ಮಾಡಿದೆ. ಮುಂದಿನ ದಿನಗಳಲ್ಲಿ ಬಹುಶಃ ಬೇರೆ ಬ್ಯಾಂಕ್ ಗಳು ಕೂಡ ಈ ಲಿಸ್ಟ್ ಗೆ ಸೇರ್ಕೊಳ್ತವೆ. ಒಳ್ಳೆ ಸುದ್ದಿ. ತುಂಬಾ ಜನ ಮಿನಿಮಮ್ ಬ್ಯಾಲೆನ್ಸ್ ಅನ್ನ ಮೇಂಟೈನ್ ಮಾಡಕ್ ಆಗದೆ ಸಾಕಷ್ಟು ಫೈನ್ಸ್ ಅನ್ನ ಕಟ್ಟಿದ್ದಾರೆ. ಸಾವಿರಾರು ಕೋಟಿ ಫೈನ್ಸ್ ಅಲ್ಲಿ ಕಲೆಕ್ಟ್ ಮಾಡಿದ್ದಾರೆ ಇವರು ಎಷ್ಟು ದಿನ. ಈಗ ಅಕೌಂಟ್ ಹೋಲ್ಡರ್ಸ್ಗೆ ಒಂದು ರಿಲೀಫ್ ಅನ್ನ ಕೊಡ್ತಾ ಇದ್ದಾರೆ ಇದನ್ನ ತೆಗೆಯೋ ಮೂಲಕ. ಇದು ಸರ್ಕಾರದಿಂದ ಬಂತ ಪ್ರೆಷರ್ ಅಥವಾ ಬ್ಯಾಂಕ್ಗಳೇ ಮಾಡ್ತಿದ್ದಾರಾ ಗೊತ್ತಿಲ್ಲ. ಬಹುಶಃ ಸರ್ಕಾರದಿಂದ ಬಂದಿರುವಂತ ಚಾನ್ಸಸ್ ಇರುತ್ತೆ. ಯಾಕಂದ್ರೆ ಬ್ಯಾಂಕ್ಗಳೇ ಇದನ್ನ ತೆಗೆಯುವಂತ ಚಾನ್ಸಸ್ ಕಡಿಮೆ. ಯಾಕೆಂದ್ರೆ ಅವರ ಇನ್ಕಮ್ಗೆ ಇಂಪ್ಯಾಕ್ಟ್ ಆಗುತ್ತೆ. ಹಾಗಾಗಿ ಯೂಶಲಿ ಅವರು ಮಾಡಿರುವಂತಹ ಚಾನ್ಸಸ್ ಕಡಿಮೆ. ಬಹುಶಃ ಸರ್ಕಾರ ಅಥವಾ RBI ಇದ್ರ ಬಗ್ಗೆ ಡೈರೆಕ್ಟ್ ಮಾಡಿರಬಹುದು. ಒಟ್ಟಿನಲ್ಲಿ ಜನರಿಗಂತೂ ತುಂಬಾನೇ ಉಪಯೋಗ ಇದೆ ಇದರಿಂದ. ಜೊತೆಗೆ ಮಾರ್ಕೆಟ್ಗೂ ಕೂಡ ಎಷ್ಟು ದಿನ ಸುಮ್ಮನೆ ಅಕೌಂಟ್ ಅಲ್ಲಿ ಇಡ್ತಾ ಇದ್ರು, ಇನ್ ಮುಂದೆ ಧೈರ್ಯವಾಗಿ ಖರ್ಚು ಮಾಡಬಹುದಾಗಿರುತ್ತೆ. ಬಹುಶಃ ಖರ್ಚು ಮಾಡೋಕ್ಕೂ ಕೂಡ ಒಂದ್ ಸ್ವಲ್ಪ ಎಕ್ಸ್ಟ್ರಾ ಹಣ ಸಿಗಬಹುದು ಜನರಿಗೆ. ಯಾಕಂದ್ರೆ 1,000, 2,000, 5,000 ಅಕೌಂಟ್ ಅಲ್ಲಿ ಇರ್ತಾ ಇತ್ತು ಸ್ಪೇರ್ ಆಗಿ. ಕೆಲವರು ಅಟ್ಲೀಸ್ಟ್, ಎಲ್ಲರೂ ಮೇಂಟೈನ್ ಮಾಡಿಲ್ಲ ಅಂದ್ರೆ ಕೆಲವರಂತೂ ಮೇಂಟೈನ್ ಮಾಡ್ತಾ ಇದ್ರು. ಬಟ್ ಈಗ ಆ ರೆಸ್ಟ್ರಿಕ್ಷನ್ ತೆಗ್ದಿರೋದ್ರಿಂದ ಅದು ಸ್ವಲ್ಪ ಪಾಸಿಟಿವ್ ಕೂಡ ಆಗಬಹುದು. ಇನ್ನು ಇನ್ಫೋಸಿಸ್ಗೆ ಸಂಬಂಧಪಟ್ಟಂತೆ ಒಂದು ಸುದ್ದಿ ಬಂದಿದೆ, ನೋಡಬಹುದು. "Infosys fires employee for misconduct, says zero tolerance for any form of harassment." ಒಂದು ಸುದ್ದಿ ಬಂದಿದೆ ಇವತ್ತು. ಜೊತೆಗೆ ಕೇಸ್ ಕೂಡ ಆಗಿದೆ ಇನ್ಫೋಸಿಸ್ ಎಂಪ್ಲಾಯಿ ಮೇಲೆ. ಇವರು ವಾಶ್ರೂಮ್ ಅಲ್ಲಿ ಕ್ಯಾಮರಾ ಫಿಕ್ಸ್ ಮಾಡಿ ಅಬ್ಸೀನ್ ವಿಡಿಯೋ ಶೂಟ್ ಮಾಡಿದ್ದಾರೆ ಅನ್ನುವಂತ ಆರೋಪ ಇದೆ. 30 ಅಬ್ಸೀನ್ ವಿಡಿಯೋಸ್ ಸಿಕ್ಕಿದ್ದಾವೆ ಅವರ ಫೋನ್ ಅಲ್ಲಿ ಅಂತ. ಈ ಕಾರಣದಿಂದ ಅವರ ಮೇಲೆ ಕೇಸ್ ಕೂಡ ಆಗಿದೆ. ಜೊತೆಗೆ ಇನ್ಫೋಸಿಸ್ ಕೂಡ ಇವರನ್ನ ಕೆಲಸದಿಂದ ತೆಗೆದಿದೆ. ಇದರಿಂದ ಕಂಪನಿಗೇನು ಮೆಟೀರಿಯಲ್ ಇಂಪ್ಯಾಕ್ಟ್ ಆಗೋದಿಲ್ಲ. ಬಟ್ ಎಂಪ್ಲಾಯೀಸ್ ನ ಸ್ವಲ್ಪ ಅನುಮಾನದಿಂದ ನೋಡ್ತಾರೆ ಅಷ್ಟೇ. ಇನ್ ಮುಂದೆ ಈ ತರದ ಕೆಲಸಗಳನ್ನ ಮಾಡೋದು ಖಂಡಿತ ತಪ್ಪೆ. ಅಂತವ್ರಿಗೆ ಶಿಕ್ಷೆ ಆಗಬೇಕು. ಅದನ್ನ ಕಾನೂನು ನೋಡ್ಕೊಳ್ಳುತ್ತೆ ಅನ್ಕೊಳ್ತೀನಿ. ಇನ್ನು ಕಂಪನಿ ಏನ್ ಮಾಡ್ಬೇಕು ಅದನ್ನ ಮಾಡಿದೆ ಈ ಎಂಪ್ಲಾಯಿ ವಿಚಾರದಲ್ಲಿ. ಇನ್ನು ನೈಕಾಗೆ ಸಂಬಂಧಪಟ್ಟಂತೆ ಹಿಂದಿನ ವಿಡಿಯೋದಲ್ಲಿ ಒಂದು ಅಪ್ಡೇಟ್ ಅನ್ನ ಕೊಟ್ಟಿದ್ದೆ, ನೋಡಬಹುದು. "Banga family to sell nearly 2% stake worth $150 million." ಸುಮಾರು $150 million worth of shares ಅನ್ನ ನಾಳೆ ಬ್ಲಾಕ್ ಡೀಲ್ ನ ಮೂಲಕ ಹರೀಂದ್ರ ಪಾಲ್ ಬಂಗಾ ಅವರು ಅಥವಾ ಅವರ ಫ್ಯಾಮಿಲಿ ಸೆಲ್ ಮಾಡಬಹುದು ಅನ್ನುವಂತ ಎಕ್ಸ್ಪೆಕ್ಟೇಷನ್ಸ್. 4 to 5% discount ಅಲ್ಲಿ, ಇವತ್ತಿನ ಕ್ಲೋಸಿಂಗ್ ಪ್ರೈಸ್ ಏನಿದೆ ಅದಕ್ಕೆ 4 to 5% discount ಅಲ್ಲಿ ನಾಳೆ ನೈಕಾ ಶೇರ್ ಅನ್ನು ಅಬ್ಸರ್ವ್ ಮಾಡಬಹುದು, ಯಾವ ರೀತಿ ಇರುತ್ತೆ ಪರ್ಫಾರ್ಮೆನ್ಸ್ ಅಂತ ಈ ಬ್ಲಾಕ್ ಡೀಲ್ ನ ಕಾರಣಕ್ಕೆ. ನಾವು ಈ ಹಿಂದೆ ಹಲವು ಬ್ಲಾಕ್ ಡೀಲ್ಸ್ ಅನ್ನ ನೋಡಿದ್ವಿ. ಕೆಲವು ಬ್ಲಾಕ್ ಡೀಲ್ಸ್ ಅಲ್ಲಿ ಪಾಸಿಟಿವ್ ಪರ್ಫಾರ್ಮೆನ್ಸ್ ಬರುತ್ತೆ, ಕೆಲವು ಬ್ಲಾಕ್ ಡೀಲ್ಸ್ ಆದಂತಹ ಸಂದರ್ಭದಲ್ಲಿ ನೆಗೆಟಿವ್ ಪರ್ಫಾರ್ಮೆನ್ಸ್ ಬರುತ್ತೆ. ನೋಡೋಣ ನೈಕಾದಲ್ಲಿ ಯಾವ ರೀತಿ ಪರ್ಫಾರ್ಮೆನ್ಸ್ ನಾಳೆ ಬರುತ್ತೆ ಅಂತ. ನಂತರ ವೋಡಾಫೋನ್ ಐಡಿಯಾಗೆ ಸಂಬಂಧಪಟ್ಟಂತೆ ಗವರ್ನಮೆಂಟ್ ಇಂದ ಒಂದು ಸುದ್ದಿ ಬಂದಿದೆ. ಎಸ್ಪೆಷಲಿ ಟೆಲಿಕಾಂ ಮಿನಿಸ್ಟರ್ ಜ್ಯೋತಿರಾದಿತ್ಯ ಸಿಂಧ್ಯಾ ಅವರು ಹೇಳಿರುವಂತ ಮಾತು, ವೋಡಾಫೋನ್ ಐಡಿಯಾನ PSU ಆಗಿ ಕನ್ವರ್ಟ್ ಮಾಡುವಂತ ಯಾವುದೇ ಪ್ಲಾನ್ ಇಲ್ಲ ಸರ್ಕಾರದ ಮುಂದೆ ಅಂತ ಹೇಳಿದ್ದಾರೆ. ಜೊತೆಗೆ "Government cannot hold over 49% equity in telcos." 49% ಗಿಂತ ಜಾಸ್ತಿ ಹೋಲ್ಡಿಂಗ್ ಇಟ್ಕೊಳ್ಳೋದಿಲ್ಲ ಗವರ್ನಮೆಂಟ್ ಅನ್ನುವಂತ ಮಾತನ್ನು ಕೂಡ ಹೇಳಿದೆ ಅಥವಾ ಹೇಳಿದ್ದಾರೆ ಟೆಲಿಕಾಂ ಕಂಪನೀಸ್ ಅಲ್ಲಿ. ಇತ್ತೀಚೆಗೆ ಏನ್ ಸುದ್ದಿಗಳು ಬರ್ತಾ ಇದ್ವು, ಅದಕ್ಕೆ ಒಂದು ಅಂತ್ಯ ಹಾಡಿದ್ದಾರೆ ಅಂತಾನೆ ಹೇಳ್ಬೋದು ಈ ಸುದ್ದಿಯನ್ನ ಕೊಡೋ ಮೂಲಕ. ಯಾಕಂದ್ರೆ ತುಂಬಾ ಎಕ್ಸ್ಪೆಕ್ಟೇಷನ್ಸ್ ಕಾಣ್ತಾ ಇತ್ತು. 49% ಈಗಾಗಲೇ ಸ್ಟೇಕ್ ಇರೋದ್ರಿಂದ ಬಹುಶಃ ವೋಡಫೋನ್ ಐಡಿಯಾನ PSU ಆಗಿ ಕನ್ವರ್ಟ್ ಮಾಡಬಹುದು, BSNL ಜೊತೆ ಮರ್ಜ್ ಮಾಡಬಹುದು ಅಂತ. ಅದಕ್ಕೆ ತೆರೆ ಎಳೆದಿದ್ದಾರೆ ಜ್ಯೋತಿರಾದಿತ್ಯ ಸಿಂಧ್ಯಾ ಅವರು ಈಗ. ಬಟ್ ಮುಂದಿನ ದಿನಗಳಲ್ಲಿ ಏನಾದರೂ ಸ್ಟ್ಯಾನ್ಸ್ ಚೇಂಜ್ ಆದ್ರೆ ಗೊತ್ತಿಲ್ಲ. ಆಸ್ ಆಫ್ now probability ಕಡಿಮೆ ಆಗಿದೆ. ಇನ್ನು ICICI Prudential AMC ಬಗ್ಗೆ ಒಂದು ಅಪ್ಡೇಟ್ ಬಂದಿದೆ, ನೋಡಬಹುದು. ಶೀಘ್ರದಲ್ಲೇ ಕಂಪನಿ 10,000 ಕೋಟಿ IPO file ಮಾಡಬಹುದು ಅನ್ನುವಂತ ಸುದ್ದಿ ಇದೆ. ಜೊತೆಗೆ ಇದು ಪೂರ್ತಿ OFS ಆಗಿರ್ಬೋದು ಅನ್ನುವಂತ ಸುದ್ದಿ ಬರ್ತಾ ಇದೆ. ಬ್ರಿಟಿಷ್ ಜಾಯಿಂಟ್ ವೆಂಚರ್ ಏನಿದೆ, ಇವರು OFS ಮೂಲಕ ಮಾರಾಟ ಮಾಡಬಹುದು ಅಂತ. ನೋಡೋಣ, ICICI Prudential AMC ಯಾವಾಗ ಬರುತ್ತೆ, ಮುಂದಿನ ದಿನಗಳಲ್ಲಿ ಗೊತ್ತಾಗುತ್ತೆ. ಇನ್ ಕೇಸ್ ಲಿಸ್ಟ್ ಆದ್ರೆ ಫಿಫ್ತ್ ಲಿಸ್ಟಿಂಗ್ ಆಗುತ್ತೆ ICICI group ಇಂದ. ಜೊತೆಗೆ ಮ್ಯೂಚುವಲ್ ಫಂಡ್ ಕಂಪನೀಸ್ ಅಲ್ಲೂ ಕೂಡ ಐದನೇ ಕಂಪನಿ ಆಗುತ್ತೆ ICICI Prudential AMC. ನೋಡೋಣ ಯಾವಾಗ ಬರುತ್ತೆ ಅಂತ. ಒಳ್ಳೆ ಸುದ್ದಿ ಇದು ಕೂಡ. ಒಂದು ಇಂಪಾರ್ಟೆಂಟ್ ಗ್ರೂಪ್. ಈ ಗ್ರೂಪ್ ಅಲ್ಲಿ ಇನ್ವೆಸ್ಟ್ ಮಾಡುವಂತ ಇಂಟ್ರೆಸ್ಟ್ ಇರೋರಿಗೆ ಒಳ್ಳೆ ಸುದ್ದಿ ಆಗುತ್ತೆ. ನಂತರ ಹ್ಯುಂಡೈ ಮೋಟಾರ್ಸ್ಗೆ ಸಂಬಂಧಪಟ್ಟಂತೆ ಒಂದು ಸುದ್ದಿ ಇದೆ.
ಎಸ್ಪೆಷಲಿ ಹುಂಡೈ ಕ್ರೆಟಾ ಜೂನ್ 2025ರಲ್ಲಿ ಬೆಸ್ಟ್ ಸೆಲ್ಲಿಂಗ್ ಕಾರ್ ಆಗಿ ಹೊರಬಂದಿದೆ. ಅಂದ್ರೆ ತುಂಬಾ ಬೇಡಿಕೆ ಕಂಡು ಬಂದಿದೆ ಜೂನ್ ಅಲ್ಲಿ ಹುಂಡೈ ಕ್ರೆಟಾಗೆ. ಇದನ್ನ ಸ್ವತಃ ಕಂಪನಿನೇ ಅನೌನ್ಸ್ಮೆಂಟ್ ಅಲ್ಲಿ ತಿಳಿಸಿದೆ. 15,786 ಯೂನಿಟ್ಸ್ ಅನ್ನ ಜೂನ್ 2025 ಕಂಪನಿ ಸೇಲ್ ಮಾಡಿದೆ. ಹುಂಡೈ ಮೋಟಾರ್ಸ್ಗೆ ಒಳ್ಳೆ ಸುದ್ದಿ. ಬಟ್ ಸ್ಟಾಕ್ ಅಂತ ಇವತ್ತು ನೆಗೆಟಿವ್ ಪರ್ಫಾರ್ಮೆನ್ಸ್ ಬಂತು, ಪಾಸಿಟಿವ್ ಏನಿಲ್ಲ. ನಿಯರ್ಲಿ 6% ಡೌನ್ ಅಲ್ಲಿ ಹುಂಡೈ ಮೋಟಾರ್ಸ್ ನ ಸ್ಟಾಕ್ ಪ್ರೈಸ್ ಡೌನ್ ಆಗಿದೆ ಇವತ್ತು. ನಂತರ Jio Black Rock stock broking license ಗೆ ಸಂಬಂಧಪಟ್ಟಂತೆ ಜರೋದದ ನಿತಿನ್ ಕಾಮತ್ ಅವರು ಮಾತಾಡಿದ್ದಾರೆ. ಎಸ್ಪೆಷಲಿ ಅವರು ತಮ್ಮ ಟ್ವಿಟರ್ ಅಕೌಂಟ್ ಅಲ್ಲಿ ಈ ಮಾಹಿತಿಯನ್ನ ಹಂಚಿಕೊಂಡಿದ್ದಾರೆ. ಅದರಲ್ಲೂ ನೋಡಬಹುದು, "Deep pockets won't help." ಅಂದ್ರೆ ಪೇರೆಂಟ್ ಕಂಪನಿ ಯಾರಿರ್ತಾರೆ, ಅವ್ರ ಹತ್ರ ಜಾಸ್ತಿ ದುಡ್ಡಿದೆ ಅಂದ ತಕ್ಷಣ ಅದು ಮಾರ್ಕೆಟ್ ಅಲ್ಲಿ ಮಾರ್ಕೆಟ್ ಶೇರ್ ನ ಗಳಿಸ್ಲಿಕ್ಕೆ ಸಹಾಯ ಆಗೋದಿಲ್ಲ ಅನ್ನುವಂತ ಮಾತನ್ನ ಹೇಳಿದ್ದಾರೆ. ಆಕ್ಚುಲಿ ಇವರು ರೈಸ್ ಮಾಡಿರುವಂತಹ ಪಾಯಿಂಟ್ ತುಂಬಾನೇ ಇಂಪಾರ್ಟೆಂಟ್ ಪಾಯಿಂಟ್ ಅಂತ ಹೇಳ್ಬೋದು. ಯಾಕೆಂತಂದ್ರೆ ಅವರು ಮೇಜರ್ ಆಗಿ ಹೇಳಿರೋದು ನೋಡಬಹುದು, "The biggest issue for the Indian market is a lack of breadth in participation." Especially market participation ಏನಿದೆ, ಅದು ನಮ್ಮ ಇಂಡಿಯಾದ ಬಿಗ್ಗೆಸ್ಟ್ ಪ್ರಾಬ್ಲಮ್ ಅಂತ ಹೇಳಿದ್ದಾರೆ. ಯಾಕೆಂದ್ರೆ ಇಲ್ಲಿ ಪಾರ್ಟಿಸಿಪೇಟ್ ಮಾಡೋರ ಸಂಖ್ಯೆ ಕಡಿಮೆ ಇದೆ. ನೋಡೋದು, "We are largely limited to the top 10 crore Indians." Almost 15-16 ಕೋಟಿ ಅಥವಾ 18 ಕೋಟಿ ಡಿಮ್ಯಾಟ್ ಅಕೌಂಟ್ಸ್ ಇದ್ರೂ ಕೂಡ ಅದರಲ್ಲಿ ಆಕ್ಟಿವ್ ಆಗಿರೋದು ತುಂಬಾ ಕಡಿಮೆ ಅಲ್ವಾ? ಹಾಗಾಗಿ ಲಾರ್ಜ್ಲಿ ನಾವು 10 ಕೋಟಿ ಇಂಡಿಯನ್ಸ್ ಮೇಲೆ ಡಿಪೆಂಡ್ ಆಗ್ತೀವಿ. ಡೀಪ್ ಪಾಕೆಟ್ ಇದೆ ಅಂದ ತಕ್ಷಣ ಇದು ಇಲ್ಲಿ ಸಹಾಯಕ್ಕೆ ಬರೋದಿಲ್ಲ ಅನ್ನುವಂತ ಮಾತನ್ನ ಇವರು ಹೇಳಿದ್ದಾರೆ. ಇದು ಆಕ್ಚುಯಲ್ ಆಗಿ ಸತ್ಯ ಕೂಡ. ಯಾಕಂದ್ರೆ ಮಾರ್ಕೆಟ್ ಅಲ್ಲಿ ಸದ್ಯದ ಮಟ್ಟಿಗೆ ಪಾರ್ಟಿಸಿಪೆಂಟ್ಸ್ ತುಂಬಾ ಕಡಿಮೆ ಕಂಪೇರ್ ಟು 140 ಕ್ರೋರ್. ಆದ್ರೆ ಮುಂದಿನ ದಿನಗಳಲ್ಲಿ ಖಂಡಿತ ಗ್ರೋತ್ ಗೆ ಅವಕಾಶ ಇದೆ ಅನ್ನುವಂತ ಮಾತನ್ನ ಅವರು ಹೇಳಿದ್ದಾರೆ. ಈ ರೀತಿಯ ಬಿಗ್ ಪ್ಲೇಯರ್ಸ್ ಬರೋದು ಆಕ್ಚುಲಿ ಮಾರ್ಕೆಟ್ ಗೆ ಪಾಸಿಟಿವ್ ಅಂತ ಕೂಡ ಅವರು ಹೇಳಿದ್ದಾರೆ. ನೋಡಬಹುದು, "Jio BlackRock's entry to the broking business as a positive as the Indian markets lack breadth in terms of investor participation." 140 ಕೋಟಿ ಜನಸಂಖ್ಯೆಯಲ್ಲಿ ಪಾರ್ಟಿಸಿಪೇಟ್ ಮಾಡ್ತಿರೋರು ಜಸ್ಟ್ 10 ಕೋಟಿ. ಹಾಗಾಗಿ ಸಾಕಷ್ಟಿದೆ ಅವಕಾಶ ಬೆಳೀಲಿಕ್ಕೆ. ಅದನ್ನ ಈ ರೀತಿಯಾಗಿ ಇವರು ಹೇಳಿದ್ದಾರೆ. ಇನ್ನು PVR ಐನಾಕ್ಸ್ ಗೆ ಸಂಬಂಧಪಟ್ಟಂತೆ ಒಂದು ಸುದ್ದಿ ಬಂದಿದೆ. ನೋಡಬಹುದು, ಕಂಪನಿ ನೆಕ್ಸ್ಟ್ 2 ಇಯರ್ಸ್ ಅಲ್ಲಿ 200 ಸ್ಕ್ರೀನ್ಸ್ ಅನ್ನ ಆಡ್ ಮಾಡುವಂತ ಪ್ಲಾನ್ ಅನ್ನ ಇಟ್ಕೊಂಡಿರೋ ಬಗ್ಗೆ ಸಂಜೀವ್ ಕುಮಾರ್ ಬಿಜ್ಲಿ ಅವರು ಮಾಹಿತಿಯನ್ನ ಕೊಟ್ಟಿದ್ದಾರೆ. ಕಂಪನಿಯ ಎಕ್ಸಿಕ್ಯೂಟಿವ್ ಡೈರೆಕ್ಟರ್ ಇವರು. ಕಂಪನಿ ತನ್ನ ಬಿಸ್ನೆಸ್ ಅನ್ನ ಎಕ್ಸ್ಪಾನ್ಷನ್ ಮಾಡ್ಲಿಕ್ಕೆ ಪ್ಲಾನ್ ಅನ್ನ ಹಾಕೊಂಡಿದೆ ಮುಂದಿನ 2 ವರ್ಷಗಳಲ್ಲಿ. ಇನ್ನು ಸೆಬಿ ಕೆಲವೊಂದು ಬದಲಾವಣೆಗಳನ್ನ ಅನೌನ್ಸ್ ಮಾಡಿದೆ. ನೋಡಬಹುದು, "SEBI mandates a single VWAP contract note for trade reporting. Who benefits and why it matters." ಅಂದ್ರೆ ತುಂಬಾ ದಿನದಿಂದ ಬೇಡಿಕೆ ಇದ್ದಂತ ವಿಷಯ ಇದು. Volume weighted average price, VWAP ಅಂದ್ರೆ ಇದು ಪೋಸ್ಟ್ ಟ್ರೇಡ್ ಪ್ರೋಸೆಸ್ ಗೆ ಸಂಬಂಧಪಟ್ಟಂತೆ ಸಿಂಪ್ಲಿಫೈ ಮಾಡುತ್ತೆ ಅನ್ನುವಂತ ಎಕ್ಸ್ಪೆಕ್ಟೇಷನ್ಸ್ ಇದೆ. ಇದು ಇಷ್ಟು ದಿನ ಇನ್ಸ್ಟಿಟ್ಯೂಷನಲ್ ಇನ್ವೆಸ್ಟರ್ಸ್ ಗೆ ಹಾಗೂ ಮಾರ್ಕೆಟ್ ಪಾರ್ಟಿಸಿಪೆಂಟ್ಸ್ ಗೆ ಸ್ವಲ್ಪ ಬರ್ಡನ್ ಆಗ್ತಾ ಇತ್ತು. ಸಪರೇಟ್ ಟ್ರೇಡ್ ಕನ್ಫರ್ಮೇಶನ್ಸ್ ಗೆ ಸಂಬಂಧಪಟ್ಟಂತೆ ಈಚ್ ಎಕ್ಸ್ಚೇಂಜಸ್, ಅಂದ್ರೆ ನಮ್ಮಲ್ಲಿ ಎರಡು ಎಕ್ಸ್ಚೇಂಜ್ ಇದೆಯಲ್ಲ, BSE ಹಾಗೂ NSE, ಇಲ್ಲಿ ಲ್ಯಾಗ್ ಆಗ್ತಾ ಇತ್ತು. ಇದು ಒಂದಷ್ಟು ಬರ್ಡನ್ ಕೂಡ ಮಾಡ್ತಾ ಇತ್ತು. ಈಗ ಸಿಂಗಲ್ ವಿವಾಪ್ ಅಥವಾ ಕಾಮನ್ ಕಾಂಟ್ರಾಕ್ಟ್ ನೋಟ್ ಮಾಡಿರೋದು ಇಲ್ಲಿ ಒಂದಷ್ಟು ಪಾಸಿಟಿವ್ ಆಗ್ತಾ ಇದೆ.
ಜೊತೆಗೆ ಈ ಸುದ್ದಿಯಿಂದ ಕೆಲವೊಂದು ಪಾಸಿಟಿವ್ಸ್ ಕೂಡ ಇದೆ. ಎಸ್ಪೆಷಲಿ ನೀವು ಇಲ್ಲಿ ನೋಡಬಹುದು, BSE ಶೇರ್ಗೆ SEBI's common contract note reform poised to boost BSE's cash market share. ಕಂಪನಿಯ ಕ್ಯಾಶ್ ಮಾರ್ಕೆಟ್ ಶೇರ್ ಏನಿದೆ, ಇದಕ್ಕೆ ಕಾಂಟ್ರಿಬ್ಯೂಷನ್ ಮಾಡುತ್ತೆ ಅನ್ನುವಂತ ಸುದ್ದಿ ಬರ್ತಿದೆ. ಈಗ ಸೆಬಿಯ ಈ ಮೂವ್ ಇಂದ BSE ಗೆ ಒಂದಷ್ಟು ಪಾಸಿಟಿವ್ಸ್ ಇದೆ, ಮಾರ್ಕೆಟ್ ಶೇರ್ ಅನ್ನ ಹೆಚ್ಚು ಮಾಡ್ಕೊಳ್ಳುವಂತ ಅವಕಾಶ ಇದೆ. ಜೊತೆಗೆ ಈ ಹಿಂದೆ BSE expiry day change ಆಗಿತ್ತು ಮಂಗಳವಾರದಿಂದ ಗುರುವಾರಕ್ಕೆ, ಅದರಿಂದ ಒಂದಷ್ಟು ನಷ್ಟ ಆಗ್ತಾ ಇತ್ತು. ಅದನ್ನ ಇಲ್ಲಿ ರಿಕವರ್ ಮಾಡಬಹುದು ಅನ್ನುವಂಥದ್ದಿದೆ, ನೋಡಬಹುದು. Moreover, it could help offset negative impact of shifting derivative expiry to Thursday, which had previously weighed on BSE's trading volumes. ಇಲ್ಲಿ ಆಗುವಂತ ನಷ್ಟವನ್ನ ಅಲ್ಲಿ ತುಂಬಿಕೊಡ್ಬೋದು ಅಂತ ಸೆಬಿಯ ಈ ಚೇಂಜ್. ಒಟ್ಟಿನಲ್ಲಿ ಕಳ್ಕೊಳ್ಳೋದೇನಿಲ್ಲ, ಒಂದ್ ಕಡೆ ಹೋಗೋದನ್ನ ಇನ್ನೊಂದ್ ಕಡೆ ಅರ್ನ್ ಮಾಡ್ತಾ ಇದೆ ಕಂಪನಿ. ಈ ಬಗ್ಗೆ ಬ್ಲೂಮ್ಬರ್ಗ್ ರಿಪೋರ್ಟ್ ಮಾಡಿತ್ತು. ಜೆಫರೀಸ್ ಅವರು ಕಾಮನ್ ಕಾಂಟ್ರಾಕ್ಟ್ ನೋಟ್ ಇಂಪ್ಲಿಮೆಂಟ್ ಮಾಡಿದ್ರೆ ಅದು BSE market share ಜಾಸ್ತಿ ಮಾಡೋ ಬಗ್ಗೆ, ಅದರಲ್ಲೂ ಕ್ಯಾಶ್ ಸೆಗ್ಮೆಂಟ್ ಅಲ್ಲಿ ಎಕ್ಸ್ಪ್ಲೈನ್ ಮಾಡಿದ್ದಾರೆ. ಇದು BSE ಶೇರ್ಗೆ ಖಂಡಿತ ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಈ ಸುದ್ದಿ ಇವತ್ತು ಮಾರ್ಕೆಟ್ ಕ್ಲೋಸ್ ಆದ್ಮೇಲೆ ಬಂದಿದೆ. ಹಾಗಾಗಿ ನಾಳೆ BSE stock ಅಲ್ಲಿ ರಿಯಾಕ್ಷನ್ ಕೂಡ ಬರ್ಬೋದು. ನೋಡೋಣ ಯಾವ ರೀತಿ ಇರುತ್ತೆ ಅಂತ. ಖಂಡಿತ BSE stock ಅಂತೂ ಒಳ್ಳೆ ಸುದ್ದಿ ಬಂದಿದೆ ಈ ಮೂಲಕ. ಸೆಬಿಯ ಈ ಚೇಂಜ್ BSE ಗೆ ಒಂದಷ್ಟು ಲಾಭವನ್ನ ತಂದು ಕೊಡ್ತಾ ಇದೆ. ಇನ್ನು ಮೋತಿಲಾಲ್ ಓಸ್ವಾಲ್ AMC ಗೆ ಸಂಬಂಧಪಟ್ಟಂತೆ ಒಂದು ಸುದ್ದಿ ಬಂದಿದೆ, ನೋಡಬಹುದು. ಕಂಪನಿಯ AUM 1.5 lakh ಕೋಟಿಯನ್ನ ಕ್ರಾಸ್ ಮಾಡಿದೆ. ಜೊತೆಗೆ ಕಂಪನಿ ಗ್ರೋತ್ ಇನ್ವೆಸ್ಟಿಂಗ್ ಕಡೆ ಹೆಚ್ಚು ಫೋಕಸ್ ಮಾಡ್ತಿದೆ ಅನ್ನುವಂತ ಅಪ್ಡೇಟ್ ಅನ್ನು ಕೊಟ್ಟಿದೆ. ತುಂಬಾ ಜನ ಇನ್ವೆಸ್ಟ್ಮೆಂಟ್ ಅನ್ನು ಕೂಡ ಮಾಡಿರ್ಬೋದು ಮೋತಿಲಾಲ್ ಓಸ್ವಾಲ್ AMC ಅಲ್ಲಿ, ಅಂದ್ರೆ ಸ್ಟಾಕ್ ಅಲ್ಲ, ಅವರ ಮ್ಯೂಚುವಲ್ ಫಂಡ್ ಗಳಲ್ಲಿ. ಗ್ರೋತ್ ಕಡೆ ಇವರು ಫೋಕಸ್ ಮಾಡ್ತಿದ್ದಾರೆ. ಒಟ್ಟಿನಲ್ಲಿ ಇನ್ವೆಸ್ಟರ್ಸ್ಗೆ ಲಾಭವನ್ನು ಜಾಸ್ತಿ ಕೊಟ್ರೆ ಖಂಡಿತ ಕಂಪನಿಯ ಬಿಸ್ನೆಸ್ ಕೂಡ ಇಂಪ್ರೂವ್ ಆಗುತ್ತೆ. ಇನ್ವೆಸ್ಟರ್ಸ್ ನೋಡೋದೇ ಅದನ್ನಲ್ವಾ? ಸರಿ ಗೆಳೆಯರೇ, ಈ ಎಲ್ಲ ಅಪ್ಡೇಟ್ಸ್ ನಿಮ್ಗೆ ಇಷ್ಟ ಆಗಿದೆ ಅನ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.